ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಲತಾ ನವೀನ್. ಸ್ನೇಹಿತರೆ, ಎಲ್ಲರೂ ಕೂಡ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಆರಾಮಾಗಿದ್ದೀನಿ. ಸ್ನೇಹಿತರೆ, ಯಾರಿಗೆಲ್ಲ ಗೃಹಲಕ್ಷ್ಮಿ ಯೋಜನೆಯ ಹನ್ನೊಂದನೇ ಕಂತಿನ ಹಣ ಇನ್ನೂ ಕೂಡ ಜಮಾ ಆಗಿಲ್ಲ, ಅವರೆಲ್ಲರೂ ಕೂಡ ತಪ್ಪದೆ ಈ ವಿಡಿಯೋನ ಕೊನೆವರೆಗೂ ನೋಡಬೇಕು ಸ್ನೇಹಿತರೆ. ಯಾಕೆ ಅಂದ್ರೆ ಸರ್ಕಾರ ಮತ್ತೆ ಹೊಸ ನಾಲ್ಕು ರೂಲ್ಸ್ ಗಳನ್ನ ಜಾರಿಗೆ ತಂದಿದೆ. ಈ ಜಾರಿಗೆ ತಂದಿರೋದ್ರಿಂದನೇ ಈ ಗೃಹಲಕ್ಷ್ಮಿ ಯೋಜನೆಯ ಹನ್ನೊಂದನೇ ಕಂತಿನ ಹಣ ಬರುವಂತದ್ದು ಲೇಟ್ ಆಗ್ತಾ ಇದೆ. ಈ ಹಣದಲ್ಲಿ ನಿಮ್ಗೆ ಹನ್ನೊಂದನೇ ಕಂತಿನ ಹಣವೂ ಕೂಡ ಬರಲ್ಲ, ಜೊತೆಗೆ ಹನ್ನೆರಡನೇ ಕಂತಿನ ಹಣವೂ ಕೂಡ ಜಮಾ ಆಗೋದಿಲ್ಲ. ನಿಮ್ಗೆ ಈ ರೂಲ್ಸ್ ಅನ್ನ ನೀವು ಫಾಲೋ ಮಾಡಿಲ್ಲ ಅಥವಾ ನಿಮ್ಮ ರೇಷನ್ ಕಾರ್ಡ್ ಅಲ್ಲಿ ಈ ತರ ಸಮಸ್ಯೆ ಇದ್ದು ಅಥವಾ ನೀವು ಗೃಹಲಕ್ಷ್ಮಿ ಯೋಜನೆಗೆ ಅರ್ಜಿಯನ್ನ ಹಾಕಿದಾಗ ಈ ರೀತಿ ಏನಾದ್ರು ಇದ್ರೆ ಖಂಡಿತವಾಗ್ಲೂ ನಿಮ್ಗೆ ಹನ್ನೊಂದನೇ ಕಂತಿನಿಂದ ಹಣ ಸಿಗೋದಿಲ್ಲ. ಹಾಗೇನೆ ಸೊ ಇನ್ನೊಂದು ನೀವು ನೋಡಿರ್ಬೋದು, ಈಗಾಗಲೇ ಹತ್ತು ಕಂತಿನ ಹಣ ಪಡ್ಕೊಬಿಟ್ಟಿದೀವಿ, ನಮ್ಗೆ ನಿನ್ ಮುಂದೆ ಯಾವುದೇ ರೀತಿಯಾಗಿ ತೊಂದರೆ ಆಗಲ್ಲ ಅಂತ ನೀವ್ ಅನ್ಕೊಂಡ್ರೆ ಖಂಡಿತ ರಾಂಗ್ ಸ್ನೇಹಿತರೆ. ಯಾಕಂದ್ರೆ ಈಗ ಮತ್ತೆ ಹೊಸ ನಾಲ್ಕು ರೂಲ್ಸ್ ಗಳನ್ನ ಜಾರಿಗೆ ತಂದಿದೆ. ಆ ರೂಲ್ಸ್ ಗಳು ಏನು ಅನ್ನೋದನ್ನ ಈ ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತೀನಿ. ಹಣ ಬರ್ದೇ ಇದ್ದವರು ಪ್ರತಿಯೊಬ್ರು ಕೂಡ ವಿಡಿಯೋನ ತಪ್ಪದೆ ಕೊನೆವರೆಗೂ ನೋಡಿ. ಹಾಗೆ ಈ ವಿಡಿಯೋನ ದಯವಿಟ್ಟು ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಅವರಿಗೆ ಶೇರ್ ಮಾಡಿ. ಯಾಕಂದ್ರೆ ಪ್ರತಿಯೊಬ್ರು ಕೂಡ ನಿಮ್ಮ ಫ್ರೆಂಡ್ಸ್ ಅಲ್ಲಾಗಿರ್ಬೋದು, ಫ್ಯಾಮಿಲಿಯಲ್ಲಿ ಒಬ್ರು gruhalakshmiyojane ಹಣವನ್ನ ಪಡಿತಾ ಇದ್ದಾರೆ, ಅವರಿಗೆಲ್ಲರಿಗೂ ಕೂಡ ಶೇರ್ ಮಾಡಿ ಅಂತ ಹೇಳ್ತಾ, ಹಾಗೆ ನನ್ನ ಚಾನಲ್ಗೆ ನೀವೇನಾದ್ರೂ ಹೊಸಬ್ರಾಗಿದ್ರೆ ಪ್ರತಿ ಸರಿ ತಿಳಿಸ್ಕೊಡೋ ಹಾಗೆ ಲತಾ ನವೀನ್ ಕನ್ನಡ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳೋದ್ರ ಜೊತೆಗೆ ಚಾನಲ್ಗೆ ಸಪೋರ್ಟ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿದ್ರೆ ನಾನು ಮಾಡುವ ಪ್ರತಿ ಒಂದು ವಿಡಿಯೋ ನೋಟಿಫಿಕೇಶನ್ ನಿಮ್ಗೆ ಫಸ್ಟ್ ಬರುತ್ತೆ. ವಿಡಿಯೋನ ದಯವಿಟ್ಟು ಶೇರ್ ಮಾಡಿ, ಹಾಗೇನೆ ಲೈಕ್ ಕೊಡಿ ಸ್ನೇಹಿತರೆ. ಮೊದಲನೇದಾಗಿ ನಿಮ್ಗೆ ತಿಳಿಸ್ಕೊಡ್ತೀನಿ, ಇಷ್ಟು ದಿನದಿಂದ ಹನ್ನೊಂದನೇ ಕಂತಿನ ಗೃಹಲಕ್ಷ್ಮಿ ಯೋಜನಾ ಹಣ ಬಂದಿಲ್ಲ ಬಂದಿಲ್ಲ ಅನ್ನೋದು ಎಲ್ಲರಿಗೂ ಕೂಡ ಒಂದು ಡೌಟ್ ಆಗಿತ್ತು ಅಂತಾನೆ ಹೇಳ್ಬೋದು. ಯಾಕಿಷ್ಟು ಡಿಲೇ ಮಾಡ್ತಾ ಇದ್ದಾರೆ, ಏನ್ ತೊಂದರೆ ಆಗಿದೆ, ಅಥವಾ ಗೃಹಲಕ್ಷ್ಮಿ ಯೋಜನೆ ಹಣವನ್ನೇ ಕ್ಯಾನ್ಸಲ್ ಮಾಡ್ತಾರ ಅನ್ನೋದು ಒಂದಿಷ್ಟು ಗೊಂದಲಗಳು ಕೂಡ ಉಂಟಾಗಿತ್ತು. ಆದ್ರೆ ಇಲ್ಲಿ ಏನ್ ಮಾಡಿದ್ದಾರೆ ಅಂದ್ರೆ ಗೃಹಲಕ್ಷ್ಮಿ ಯೋಜನೆ ಹನ್ನೊಂದನೇ ಕಂತಿನ ಹಣವನ್ನ ಬಿಡುಗಡೆ ಅಂತೂ ಮಾಡಿದ್ದಾರೆ ಸ್ನೇಹಿತರೆ. ಸೊ ಅಂದ್ರೆ ಇಲ್ಲಿ ಐದರಿಂದ ಹತ್ತು ಲಕ್ಷ ಜನ ಮಹಿಳೆಯರಿಗೆ ಅಷ್ಟೇ ಮಾಡಿರುವಂತದ್ದು. ಅದ್ರಲ್ಲಿ ನೀವು ನೋಡ್ಬೋದು, ನಾನು ನಿನ್ನೆ ಒಂದು ವಿಡಿಯೋ ಹಾಕಿದ್ದೆ, ಹಾಗೆ ಮೊನ್ನೆ ಒಂದು ವಿಡಿಯೋದಲ್ಲಿ ಹಾಕಿದ್ದೆ, ಸಾಕಷ್ಟು ಜನ ಬಂದಿಲ್ಲ ಅಂತಾನೆ ಕಮೆಂಟ್ ಮಾಡ್ತಿದ್ದೀರಾ ಬಿಟ್ರೆ ಬಂದಿದೆ ಅಂತ ಕಮೆಂಟ್ ಮಾಡೋರು ಎಲ್ಲೋ ಒಬ್ರು ಅಥವಾ ಇಬ್ರು ಅಷ್ಟೇ, ಮತ್ತೆಲ್ಲರೂ ಕೂಡ ಬಂದಿಲ್ಲ ಬಂದಿಲ್ಲ ಅಂತಾನೆ ಕಮೆಂಟ್ ಮಾಡ್ತಾ ಇದ್ದೀರಾ. ಸೊ ನೀವು ನೋಡ್ಬೋದು, ಉತ್ತರ ಕನ್ನಡ ಡಿಸ್ಟಿಕ್ ಇರ್ಬೋದು, ಜೊತೆಗೆ ನಿಮ್ಗೆ ಶಿವಮೊಗ್ಗ ಇರ್ಬೋದು, ಸೊರಬ ಇರ್ಬೋದು, ಹಾಗೆ ನಿಮ್ಗೆ ನಾನು ತಾಲೂಕುಗಳ ಹೆಸರುಗಳನ್ನು ಕೂಡ ಹೇಳ್ತಾ ಇದ್ದೀನಿ ಇಲ್ಲಿ. ಸೊ ತುಮಕೂರು ಇರ್ಬೋದು, ರಾಯಚೂರು ಇರ್ಬೋದು, ಹಾಗೆ ಬೆಳಗಾವಿ ಇರ್ಬೋದು, ಕೊಡಗು ಇರ್ಬೋದು, ಮಂಡ್ಯ ಇರ್ಬೋದು, ಮೈಸೂರು ಇರ್ಬೋದು. ಸೊ ಬೇರೆ ಬೇರೆ ಜಿಲ್ಲೆಗಳಲ್ಲಿ ಯಾರಿಗೂ ಕೂಡ ಬಂದಿಲ್ಲ ಅಂತಾನೆ ಕಮೆಂಟ್ ಮಾಡ್ತಾ ಇದ್ರಿ. ಆದ್ರೆ ಎಲ್ಲೋ ಒಬ್ರು ಸೊ ಬಂದಿದೆ ಅಂತ ಕಮೆಂಟ್ ಮಾಡ್ತಾ ಇದ್ದಾರೆ. ಬಟ್ ಇಲ್ಲಿ ಎಕ್ಸಾಕ್ಟ್ ಆಗಿ ಊರಿಗೆ ಬಂದಿದೆ ಅಂತ ಹೇಳಕ್ಕಾಗಲ್ಲ, ಯಾಕಂದ್ರೆ ಸರ್ಕಾರದಿಂದ ಹೇಳಿರುವಂತದ್ದು ಐದರಿಂದ ಹತ್ತು ಲಕ್ಷ ಜನ ಮಹಿಳೆಯರಿಗೆ ಹಾಕಿದೀವಿ ಅಂತ. ಬಟ್ ಯಾರು ಕೂಡ ಕಮೆಂಟ್ ಅಲ್ಲೂ ಕೂಡ ರೆಸ್ಪಾನ್ಸ್ ಅಲ್ಲಿ ಏನ್ ಹೇಳ್ತಾ ಇದಾರೆ ಅಂತ ಬಂದಿಲ್ಲ ನಮ್ ಜಿಲ್ಲೆಗೆ ಅಂತಾನೆ ಹೇಳ್ತಾ ಇದಾರೆ. ಬಟ್ ಇಲ್ಲಿ ಬಂದಿದ್ಯೋ ಇಲ್ಲ ಅನ್ನೋದನ್ನ ಅವರೇ ಹೇಳ್ಬೇಕು ಬಿಟ್ರೆ ಸೊ ಜನರು ಇಲ್ಲಿ ಯಾರು ಕೂಡ ನಮಗ್ ಬಂದಿದೆ ಅಂತ ಕಮೆಂಟ್ ಮಾಡೋರೆ ಕಮ್ಮಿ ಅಂತಾನೆ ಹೇಳ್ಬೋದು. ಕಮ್ಮಿ ಅನ್ನೋದಕ್ಕಿಂತ ಬಂದೇ ಇಲ್ಲ ಅಂತ ಹೇಳೋರೆ ಜಾಸ್ತಿ. ನಮ್ ಜಿಲ್ಲೆಗೆ ಬಂದಿಲ್ಲ, ಕಲಬುರ್ಗಿಗೆ ಬಂದಿಲ್ಲ, ರಾಯಚೂರಿಗೆ ಬಂದಿಲ್ಲ, ಮೈಸೂರಿಗೆ ಬಂದಿಲ್ಲ, ದಾವಣಗೆರೆಗೆ ಬಂದಿಲ್ಲ, ಹಾಗೇನೆ ಶಿವಮೊಗ್ಗ ಬಂದಿಲ್ಲ, ಸೊ ಅವರವರ ಜಿಲ್ಲೆ ತಾಲೂಕುಗಳ ಹೆಸರುಗಳನ್ನ ಹೇಳ್ಬಿಟ್ಟು ಕಮೆಂಟ್ ಮಾಡ್ತಾ ಇದ್ದಾರೆ. ಸೊ ಅದಕ್ಕೊಂದಿಷ್ಟು ಜನ ಅವ್ರ ಊರವ್ರಿದ್ರೆ ಅವರು ಕೂಡ ಬಂದಿಲ್ಲ ಅಂತ ಆ ಕಮೆಂಟ್ಗೆ ಲೈಕ್ ಕೂಡ ಮಾಡ್ತಾ ಇದ್ದಾರೆ. ನೀವು ನೋಡ್ಬೋದು ಹಿಂದಿನ ವಿಡಿಯೋದಲ್ಲಾಗಿರ್ಬೋದು ಅಥವಾ ನೀವು ಈಗ ಕಮೆಂಟ್ ಮಾಡಿದ್ರು ನಿಮಗೂ ಕೂಡ ಕಮೆಂಟ್ಗೆ ಲೈಕ್ ಮಾಡ್ತಾರೆ. ಯಾಕಂದ್ರೆ ತುಂಬಾ ಜನಕ್ಕೆ ಬರಲೇ ಇಲ್ಲ. ಬಟ್ ಸರ್ಕಾರ ಏನ್ ಹೇಳ್ತಿದೆ ಅಂದ್ರೆ ನಾವು ಐದರಿಂದ ಹತ್ತು ಲಕ್ಷ ಜನರಿಗೆ ಬಿಡುಗಡೆ ಮಾಡ್ಬಿಟ್ಟಿದೀವಿ ಅಂತ. ಬಟ್ ಇಲ್ಲಿ ಯಾರನ್ನೂ ಹೇಳೋದಂತಾನೆ ಗೊತ್ತಾಗ್ತಾ ಇಲ್ಲ. ಯಾಕಂದ್ರೆ ಬಂದಿದ್ಯೋ ಇಲ್ಲ ಅಂತ ಹೇಳಿ ಜನರೇ ಹೇಳ್ಬೇಕು ಅಷ್ಟು ಬಿಟ್ರೆ, ಸೊ ಸರ್ಕಾರದ ಕಡೆಯಿಂದ ಬಂದಿದೆ ಅಂತ ಹೇಳ್ತಾ ಇದ್ದಾರೆ. ಬಟ್ ಇನ್ನೂ ಕನ್ಫರ್ಮ್ ಇಲ್ಲ. ಬಟ್ ಬಿಡುಗಡೆ ಅಂತೂ ಮಾಡಿರುವಂತದ್ದು ನಿಜ. ಆದ್ರೆ ಈ ಹಿಂದೆ ನೀವು ನೋಡ್ಬೋದು, ಹಿಂದಿನ ದಿನಗಳಲ್ಲಿ ಸೊ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರಿಗೆ ಒಂದು ಪ್ರೆಸ್ ರಿಪೋರ್ಟರು ಡೈರೆಕ್ಟ್ ಆಗಿ ಕೇಳ್ತಾರೆ, ಯಾಕೆ ನೀವು ಗೃಹಲಕ್ಷ್ಮಿ ಯೋಜನೆ ಹಣವನ್ನ ಹಾಕೋದು ಡಿಲೇ ಮಾಡಿದೀರಾ ಅಂತ. ಸೊ ಅದಕ್ಕೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಏನ್ ಹೇಳ್ತಾರೆ ಅಂದ್ರೆ, ನಾವು ಆಲ್ರೆಡಿ ಟ್ರೆಸರಿಯಿಂದ ಹಾಕ್ಬಿಟ್ಟಿದೀವಿ ಹಣವನ್ನ, ಸದ್ಯದಲ್ಲಿ ಗೃಹಲಕ್ಷ್ಮಿ ಯೋಜನೆ ಹಣ ಜೂನ್ ತಿಂಗಳು ಎಂಡಲ್ಲಿ ಬರುತ್ತೆ ಅಂತ ಹೇಳಿದ್ರು. ಈಗ ಜೂನ್ ತಿಂಗಳು ಮುಗ್ದು ಜುಲೈ ಮೂರನೇ ತಾರೀಕು ಬಂದೋಯ್ತು, ಇನ್ನೂ ಕೂಡ ಗೃಹಲಕ್ಷ್ಮಿ ಯೋಜನೆ ಹಣ ಬಂದಿಲ್ಲ. ಸೊ ಇದರಿಂದ ಏನಾಗ್ಬಿಟ್ಟಿದೆ, ಇಲ್ಲಿ ಬಿಜೆಪಿ ಶಾಸಕರಾಗಿರ್ಬೋದು ಅಥವಾ ಜೆ ಡಿ ಎಸ್ ಶಾಸಕರು ಏನ್ ಹೇಳ್ತಾ ಇದ್ದಾರೆ, ಸೊ ಸರ್ಕಾರ ಗೋಲ್ಮಾಲ್ ಮಾಡ್ತಾ ಇದೆ, ಹಾಗೆ ಈ ಸರ್ಕಾರ ದಿವಾಳಿ ಮಾಡಕ್ಕೋಸ್ಕರ ಈ ತರ ಯೋಜನೆಗಳನ್ನ ಮಾಡ್ಕೊಂಡು ಹಣ ಇಲ್ಲ ಅವ್ರ ಹತ್ರ, ಅದಕ್ಕೋಸ್ಕರ ಗೃಹಲಕ್ಷ್ಮಿ ಯೋಜನೆ ಹನ್ನೊಂದನೇ ಕಂತಿನ ಹಣ ಬಿಡುಗಡೆ ಮಾಡಿಲ್ಲ. ಇಲ್ಲಾಂದ್ರೆ ಯಾವಾಗ್ಲೂ ಬಿಡುಗಡೆ ಮಾಡ್ತಾ ಇದ್ರು. ಎಲೆಕ್ಷನ್ ಟೈಮಲ್ಲಿ ಒಂದೊಂದು ತಿಂಗಳಲ್ಲೇ ಎರಡು ಕಂತುಗಳನ್ನ ಬಿಡುಗಡೆ ಮಾಡಿದ್ದಾರೆ. ಬಟ್ ಯಾಕೆ ಬಿಡುಗಡೆ ಮಾಡಿಲ್ಲ ಇವರು, ಬಿಡುಗಡೆ ಮಾಡ್ಬೋದಿತ್ತಲ್ಲ, ಹಣ ಇಲ್ಲದೆ ಇರೋದಕ್ಕೆ ಬಿಡುಗಡೆ ಮಾಡಿಲ್ಲ ಅಂತ ಹೇಳಿದ್ದಾರೆ. ಬಟ್ ಇಲ್ಲಿ ಮೇಡಮ್ ಏನ್ ಹೇಳಿದ್ದಾರೆ, ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು, ನಾವು ಬಿಡುಗಡೆ ಮಾಡಿದೀವಿ, ಹಣವನ್ನ ಟ್ರೆಸರಿಗೆ ಹಾಕಿದೀವಿ ಅಂತ ಹೇಳಿದ್ದಾರೆ. ಟ್ರೆಸರಿಗೆ ಹಾಕಿದ್ದಾರೆ ಅಂತ ಹೇಳಿದ್ರೆ ಡೆಫಿನೆಟ್ಲಿ ಹಣ ಬರುತ್ತೆ. ಆದ್ರೆ ಯಾಕೆ ಬಂದಿಲ್ಲ ಅಂತ ನೀವು ನೋಡಿದರೆ ಸರ್ಕಾರದ ಕಡೆಯಿಂದ ಈಗ ಮತ್ತೆ ಹೊಸ ನಾಲ್ಕು ರೂಲ್ಸ್ ಗಳನ್ನ ಮಾಡ್ಬಿಟ್ಟಿದ್ದಾರೆ. ಸೊ ಅದಕ್ಕೋಸ್ಕರ ಗೃಹಲಕ್ಷ್ಮಿ ಯೋಜನೆ ಹಣ ಬರೋದು ಡಿಲೇ ಆಗ್ತಾ ಇದೆ. ಮೊದಲನೇ ರೂಲ್ಸ್ ನಾನು ನಿಮ್ಗೆ ಹೇಳ್ಬಿಡ್ತೀನಿ. ಸೊ ನೀವ್ ಯಾರಾದ್ರೂ ಸೊ ಎ ಪಿ ಎಲ್ ಇರ್ಬೋದು, ಬಿ ಪಿ ಎಲ್ ಇರ್ಬೋದು, ಅಂತ್ಯೋದಯ ರೇಷನ್ ಕಾರ್ಡ್ ಅನ್ನ ಹೊಂದಿದ್ರೆ, ಇಲ್ಲಿ ಎ ಪಿ ಎಲ್ ಮತ್ತೆ B P L ration card ಹೊಂದಿದ್ದವರಿಗೆ ಗೃಹಲಕ್ಷ್ಮಿ ಯೋಜನೆ ಹಣ ಖಂಡಿತ ಬರುತ್ತೆ. ಹಾಗೆ ನೀವು ನೋಡ್ಬೋದು, ಬಿ ಪಿ ಎಲ್ ಮತ್ತೆ ಅಂತ್ಯೋದಯ ರೇಷನ್ ಕಾರ್ಡ್ ಯಾರ್ಯಾರು ಹೊಂದಿರ್ತಾರಲ್ವಾ ಅವರಿಗೆ ಗೃಹಲಕ್ಷ್ಮಿ ಯೋಜನಾ ಹಣ ಬಂದೇ ಬರುತ್ತೆ ಸ್ನೇಹಿತರೆ. ಅದರಲ್ಲಿ A P L ration card ಯಾರ್ಯಾರು ಹೊಂದಿದ್ದೀರಾ ನೋಡಿ ಸ್ನೇಹಿತರೆ, ಅವರೆಲ್ಲರೂ ಅರ್ಜಿಯನ್ನ ಹಾಕಿ ಹತ್ತು ಕಂತಿನ ಹಣ ಪಡ್ಕೊಂಡಿರ್ಬೋದು. ಅವ್ರಿಗೆ ಏನ್ ಮಾಡ್ತಾ ಇದ್ದಾರೆ ಅಂದ್ರೆ ಅವರು ಹಾಕಿರುವಂತ ಅರ್ಜಿಗಳನ್ನ ಚೆಕ್ ಮಾಡ್ತಾ ಇದ್ದಾರೆ. ಸೊ ಇವರು ಜಿ ಎಸ್ ಟಿ ಪ್ಲೇಯರ, ಹಾಗೆ I T return file ಮಾಡ್ತಾ ಇದ್ದಾರಾ, ಟ್ಯಾಕ್ಸ್ ಪೇ ಮಾಡ್ತಾ ಇದ್ದಾರೆ, ಇದೆಲ್ಲ ಕೂಡ ಒಂದೇನೆ, ಅದನ್ನ ಪೇ ಮಾಡ್ತಾ ಇದ್ದಾರೆ ಅಂತ ಸರ್ಕಾರದ ಕಡೆಯಿಂದ ಚೆಕ್ ಮಾಡ್ತಾ ಇದ್ದಾರೆ. ಅಂದ್ರೆ ರೀಚೆಕಿಂಗ್ ಸ್ಟಾರ್ಟ್ ಆಗಿದೆ, ಅದಕ್ಕೋಸ್ಕರ ಡಿಲೇ ಆಗಿದೆ. ಇದು ಮೊದಲನೇ ಕಾರಣ. ಸೊ ಎರಡನೇ ಕಾರಣವನ್ನ ನೀವು ನೋಡಿದರೆ, ಗೃಹಲಕ್ಷ್ಮಿ ಯೋಜನೆಗೆ ಎಲ್ಲರೂ ಕೂಡ ಹೋಗಿ ಅರ್ಜಿಯನ್ನ ಹಾಕಿ ಬಂದ್ರಿ. ಬ್ಯಾಂಗ್ಳೂರ್ ಬಂದ್, ಕರ್ನಾಟಕ ಬಂದ್, ನಿಮ್ಮ ಹತ್ತಿರದಲ್ಲಿರುವಂತಹ ಕೇಂದ್ರ ಕೇಂದ್ರಗಳಲ್ಲಿ ಹೋಗಿ ಅರ್ಜಿಯನ್ನು ಹಾಕಿ ಬಂದ್ರಿ. ಅಲ್ಲಿ ಮತ್ತೆ ಅರ್ಜಿಗಳನ್ನು ಕೂಡ ರೀಚೆಕ್ ಮಾಡ್ತಾ ಇದ್ದಾರೆ. ಸೊ ಇವ್ರು ಯಾರು ಟ್ಯಾಕ್ಸ್ ಪೇಯರು, ಯಾರು ಟ್ಯಾಕ್ಸ್ ಪೇಯರ್ ಅಲ್ಲ ಅನ್ನೋದನ್ನ ಅದನ್ನು ಕೂಡ ರೀಚೆಕ್ ಮಾಡ್ತಾ ಇದ್ದಾರೆ ಸ್ನೇಹಿತರೆ. ಹಾಗೆ ಮೂರನೇ ಕಾರಣವನ್ನು ಬಂದ್ಬಿಟ್ಟು ಯಾರಿಗೆ ಎಷ್ಟು ಕಂತಿನ ಹಣ ಪೆಂಡಿಂಗ್ ಇದೆ. ತುಂಬಾ ಜನಕ್ಕೆ ಏನಾಗಿದೆ, ಎಂಟು ಒಂಬತ್ತು ಕಂತಿನ ಪೆಂಡಿಂಗ್ ಇದೆ, ಇನ್ನೊಂದಿಷ್ಟು ಜನರಿಗೆ ಒಂಬತ್ತು ಹತ್ತಿನ ಕಂತಿನ ಪೆಂಡಿಂಗ್ ಇದೆ. ಈ ಪೆಂಡಿಂಗ್ ಎಷ್ಟು ಜನಕ್ಕಿದೆ, ಎಷ್ಟು ಜನರಿಗೆ ನಾವು ಪೆಂಡಿಂಗ್ ಹಣವನ್ನ ಹಾಕ್ಬೇಕು ಅನ್ನೋದನ್ನು ಕೂಡ ರೀಚೆಕ್ ನ ಮಾಡ್ತಾ ಇದ್ದಾರೆ. ಸೊ ಇದು ಮೂರನೇ ಕಾರಣ.
ಇನ್ನು ನಾಲ್ಕನೇ ಕಾರಣವನ್ನ ನೀವು ನೋಡೋದಾದ್ರೆ, ಎಷ್ಟೋ ಜನ ನಕಲಿ ರೇಷನ್ ಕಾರ್ಡು ಮತ್ತೆ ನಕಲಿ ಆಧಾರ್ ಕಾರ್ಡ್ಗಳನ್ನ ಬಳಸ್ಕೊಂಡು ಗೃಹಲಕ್ಷ್ಮಿ ಯೋಜನೆಯ ಸವಲತ್ತುಗಳನ್ನ ಪಡ್ಕೊಂತಾ ಇದ್ದಾರೆ. ಸೊ ನೀವು ನೋಡ್ಬೋದು, ಎಲ್ಲರಿಗೂ ಕೂಡ ಗೊತ್ತಿರುತ್ತೆ, fake ration card, fake Aadhaar ಕಾರ್ಡ್ಗಳನ್ನ ಮಾಡಿಸ್ಕೊಂಡು ಬೇರೆ ಬೇರೆ ಸವಲತ್ತುಗಳನ್ನ ಪಡ್ಕೊಳ್ಲಿಕ್ಕೆ ಮಾಡಿಸ್ಕೊಳೋರ ಸಂಖ್ಯೆ ಜಾಸ್ತಿ ಇರುತ್ತೆ. ಸೊ ಈಗ ನೀವು ಮಾರ್ಕೆಟ್ಗಳಲ್ಲೆಲ್ಲ ಹೋದ್ರೆ ಈ ತರ ಫೇಕ್ ರೇಷನ್ ಕಾರ್ಡ್ಗಳು ಕೂಡ ಸಿಗತ್ತೆ. ಈ ತರ ಯಾರು ಮಾಡಿಸ್ಕೊಂಡಿರ್ತಾರೋ ಅಂತವರ ರೇಷನ್ ಕಾರ್ಡ್ಗಳು, ಆಧಾರ್ ಕಾರ್ಡ್ಗಳನ್ನ ಕ್ಯಾನ್ಸಲ್ ಮಾಡಿ ಹಣವನ್ನ ಹಾಕ್ಲಿಕ್ಕೆ ಡಿಲೇ ಆಗ್ತಾ ಇದೆ ಸ್ನೇಹಿತರೆ. ಈ ನಾಲ್ಕು ರೂಲ್ಸ್ ಗಳನ್ನ ಹೊಸದಾಗಿ ಜಾರಿಗೆ ತಂದಿದೆ. ಸೊ ಈ ನಾಲ್ಕು ರೂಲ್ಸ್ ಗಳಲ್ಲಿ ನಿಮ್ಮ ಆಧಾರ್ ಕಾರ್ಡ್ ಇರ್ಬೋದು, ಅಥವಾ ನಿಮ್ಮ ರೇಷನ್ ಕಾರ್ಡ್ ಇರ್ಬೋದು, ಅಥವಾ ನೀವು ಹಾಕಿರುವಂತಹ ಗೃಹಲಕ್ಷ್ಮಿ ಯೋಜನೆ ಅರ್ಜಿ ಇರ್ಬೋದು, ಇವನ್ನೆಲ್ಲವನ್ನು ಕೂಡ ಚೆಕ್ ಮಾಡ್ತಾರೆ. ಚೆಕ್ ಮಾಡಿದ ನಂತರ gruhalakshmi yojane ಹನ್ನೊಂದನೇ ಕಂತಿನ ಹಣ ಬಂದೇ ಬರುತ್ತೆ. ಈಗಾಗಲೇ ನಿಮ್ಗೆ ಗೊತ್ತಿರುತ್ತೆ, ಎಲ್ಲಿ ನ್ಯೂಸ್ ನಿಮ್ಗೆ ಸಿಕ್ತು ಅಂತ ನೀವು ಕೇಳ್ಬೋದು. ತುಂಬಾ ಜನ ಕೇಳ್ತೀರಾ, ಅದಕ್ಕೋಸ್ಕರ ಹೇಳ್ತಿದ್ದೀನಿ. ಈ ನ್ಯೂಸು ನಿಮ್ಗೆ ಆಲ್ರೆಡಿ ನ್ಯೂಸ್ ಚಾನಲ್ ಯಾರ್ಯಾರು ನೋಡ್ತಾ ಇರ್ತಾರೆ ಅವ್ರಿಗೆ ಗೊತ್ತಿರುತ್ತೆ. ನ್ಯೂಸ್ ಕನ್ನಡ ಚಾನಲ್ ಅಂತ ನಿಮ್ಗೆ ಬರ್ತಾ ಇರುತ್ತೆ, ನೋಡ್ಬೋದು. ನ್ಯೂಸ್ ಏಟೀನ್ ಕನ್ನಡ ಅಂತ ಹೇಳ್ಬಿಟ್ಟು ನ್ಯೂಸ್ ಚಾನಲ್ ಇದೆ. ಆ ನ್ಯೂಸ್ ಚಾನಲ್ ಅಲ್ಲಿ ಈಗ ಆಲ್ರೆಡಿ ಪ್ರಸಾರವನ್ನ ಮಾಡ್ತಾ ಇದ್ದಾರೆ ಇದ್ರ ಬಗ್ಗೆ. ಸೊ ಗೃಹಲಕ್ಷ್ಮಿ ಯೋಜನೆ ಹಣ ಇದಕ್ಕೋಸ್ಕರ ಬಂದಿಲ್ಲ, ಸೊ ಈ ನಾಲ್ಕು ಕಾರಣಗಳನ್ನ ತಂದಿದ್ದಾರೆ ಅಂತ ಹೇಳಿ ಆ ಚಾನಲ್ ಅಲ್ಲಿ ಬರ್ತಾ ಇದೆ. ಯಾರಾದ್ರೂ ನ್ಯೂಸ್ ಚಾನೆಲ್ ನ ನೋಡ್ತಾ ಇದ್ರೆ ತಪ್ಪದೆ ಹೋಗಿ ಚೆಕ್ ಮಾಡ್ಕೊಳ್ಳಿ. ಸೊ ಆಗಿನಿಂದನೂ ಇದನ್ನ ಹೇಳ್ತಾ ಇದ್ದಾರೆ, ಹಾಗಾಗಿ ನಾನು ನಿಮ್ಗೆ ಕ್ಲಾರಿಟಿಯನ್ನ ಕೊಡ್ಲಿಕ್ಕೋಸ್ಕರ ವಿಡಿಯೋನ ಮಾಡಿದೀನಿ. ದಯವಿಟ್ಟು ಹೋಗಿ ಚೆಕ್ ಮಾಡ್ಕೊಳ್ಳಿ. ಹಾಗೆ ಹಾಗಾದ್ರೆ ಹಣ ಬರದೇ ಇಲ್ವಾ ಅಂತ ನೀವು ಕೇಳ್ಬೋದು. ಖಂಡಿತ ಹಣ ಜಮಾ ಮಾಡ್ತಾರೆ. ಈಗಾಗಲೇ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಕನ್ಫರ್ಮ್ ಮಾಡಿದ್ದಾರೆ, ಖಂಡಿತ ನಾವು ಆಲ್ರೆಡಿ ಹಣವನ್ನ ಟ್ರೆಸರಿಗೆ ಹಾಕಿದೀವಿ ಅಂದಮೇಲೆ ಡೆಫಿನೆಟ್ಲಿ ಆಗಿ ಹಣ ಬರುತ್ತೆ. ಬಟ್ ಇನ್ನೂ ಕೂಡ ಜುಲೈ ಮೂರನೇ ತಾರೀಕಾದ್ರೂ ಹಣ ಬರದೇ ಇರೋದಕ್ಕೆ ಜನರಿಗೆಲ್ಲ ಬೇಜಾರಾಗ್ಬಿಟ್ಟಿದೆ. ಇದೇನು ಹಣ ಯಾರೇ ಬರುತ್ತೋ ಇಲ್ವೋ, ಗ್ಯಾರಂಟಿ ಯೋಜನೆಯನ್ನ ಕೊಡ್ತೀವಿ ಅಂದ್ರು ಸರಿಯಾಗಿ ಹಾಕ್ತಾನೆ ಇಲ್ಲ, ಸೊ ಏನ್ ಕತೆ ಅಂತ ಬೇಜಾರ್ ಮಾಡ್ಕೊಬಿಟ್ಟಿದ್ದಾರೆ. ಯಾರು ಕೂಡ ಬೇಜಾರ್ ಮಾಡ್ಕೊಳಕ್ ಹೋಗ್ಬೇಡಿ, ಖಂಡಿತ ಬೇಜಾರಾಗತ್ತೆ. ಯಾಕಂದ್ರೆ ಸೊ ಗೃಹಲಕ್ಷ್ಮಿ ಯೋಜನೆ ಹಣವನ್ನ ಕೊಡ್ತೀವಿ ಅಂದ್ಮೇಲೆ ಸರ್ಕಾರ ಅದೇ ಡೇಟಿಗೆ ಹಾಕ್ಬೇಕಿತ್ತು, ಬಟ್ ಯಾಕೆ ಹಾಕಿಲ್ಲ ಅನ್ನೋದು ಇನ್ನೂ ಕೂಡ ಸರ್ಕಾರದಲ್ಲಿ ಕೂಡ ಕನ್ಫ್ಯೂಸನ್ ಇದೆ ಅನ್ಸುತ್ತೆ. ನೋಡೋಣ, ಕಾದ್ ನೋಡೋಣ. ಈಗಾಗ್ಲೇ ರೀಚೆಕ್ ಮಾಡ್ತಾ ಇದಾರಲ್ವಾ, ಸೊ ರೀಚೆಕ್ ಅಲ್ಲಿ ಯಾರ್ಯಾರಿಗೆ ಈ ತರ ಫೇಕ್ ಇರುತ್ತೆ ಅವ್ರದ್ದಷ್ಟೇ ಕ್ಯಾನ್ಸಲ್ ಆಗುತ್ತೆ, ಮತ್ತೆ ಯಾರ್ದು ಕೂಡ ಕ್ಯಾನ್ಸಲ್ ಆಗಲ್ಲ. ಅದ್ರ ಭಯ ಪಡುವಂತ ವಿಚಾರನೇ ಇಲ್ಲ. ಸೊ ನೋಡೋಣ ಸ್ನೇಹಿತರೆ, ಎಲ್ಲರಿಗೂ ಕೂಡ ಗೃಹಲಕ್ಷ್ಮಿ ಯೋಜನೆ ಹಣ ಬರುತ್ತೆ. ಸೊ ಯಾರಿಗಾರು ಬಂದಿದ್ರೆ ಬಂದಿದೆ ಅಂತ ಕಮೆಂಟ್ ಮಾಡಿ, ಬರ್ದೇ ಇದ್ದವರು ದಯವಿಟ್ಟು ನಿಮ್ಮ ಜಿಲ್ಲೆಗಳ ಹೆಸರು ಹಾಗೆ ಬಂದಿಲ್ಲ ಅಂತ ಕಮೆಂಟ್ ಮಾಡಿ ಸ್ನೇಹಿತರೆ. ಯಾಕಂದ್ರೆ ನಿಮ್ಮ ಜಿಲ್ಲೆಯವರು ಪ್ರತಿಯೊಬ್ಬರು ಒಬ್ರಾರು ನಿಮ್ಮ ವಿಡಿಯೋನ ನೋಡಿರ್ತಾರೆ, ನೀವು ಮಾಡುವಂತ ಕಮೆಂಟ್ ಕೂಡ ಗಮನಿಸ್ತಿರ್ತಾರೆ. ಅದಕ್ಕೋಸ್ಕರ ದಯವಿಟ್ಟು ನೀವು ಮಾಡುವಂತ ಕಮೆಂಟನ್ನ ಮಾಡಿ. ನಿಮ್ಮ ಕಮೆಂಟಿಗೆ ಯಾರಾದರೂ ಒಂದು ಲೈಕ್ ಕೊಡ್ತಾರೆ ಅಂದ್ರೆ ನಿಮ್ಮ ಡಿಸ್ಟಿಕ್ ಅವರು, ದಯವಿಟ್ಟು ಕಮೆಂಟ್ ಮಾಡಿ. ಹಾಗೆ ಬಂದಿದ್ರೆ ಬಂದಿದೆ ಅಂತ ಕಮೆಂಟ್ ಮಾಡಿ. ಇಲ್ಲಿ ನಾನು ಗಮನಿಸಿದ ಹಾಗೆ ಕಮೆಂಟಲ್ಲಿ ಜಾಸ್ತಿ ಜನ ಬಂದಿಲ್ಲ ಅಂತಾನೆ ಹೇಳೋಂಥದ್ದು, ಯಾಕಂದ್ರೆ ಅವ್ರಿಗೆ ಬಂದಿಲ್ಲ ಪಾಪ, ಅದಕ್ಕೋಸ್ಕರ ಹೇಳ್ತಾರೆ. ಎಲ್ಲೋ ಒಬ್ರು, ನಾನು ಎರಡು ದಿನ ಹಿಂದೆ ಒಂದು ವಿಡಿಯೋ ಮಾಡಿದಾಗ ಒಬ್ರು ಮಾತ್ರ ಬಂದಿದೆ ಅಂತ ಕಮೆಂಟ್ ಮಾಡಿದ್ರು. ಅದು ಬಿಟ್ರೆ ಮತ್ತೆಲ್ಲರೂ ಕೂಡ ನೈಂಟಿ ನೈನ್ ಪರ್ಸೆಂಟ್ ಜನ ವಿಡಿಯೋ ನೋಡ್ತಾ ಇರೋರು, ನನ್ನ ವಿಡಿಯೋನ ನೋಡ್ತಾ ಇರೋರು ಬಂದಿಲ್ಲ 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 ಅಂತಾನೆ ಕಮೆಂಟ್ ಮಾಡ್ತಾ ಇದ್ದಾರೆ. ಸೊ ಕಾದ್ ನೋಡ್ಬೇಕು, ಸರ್ಕಾರ ಕೊಟ್ಟಿರುವಂತ ಅಪ್ಡೇಟ್ ಇದು. ಸೊ ಯಾರಿಗಾರು ಗೃಹಲಕ್ಷ್ಮಿ ಯೋಜನೆ ಹಣ ಬಂದಿದ್ರೆ ಬಂದಿದೆ ಅಂತ ಕಮೆಂಟ್ ಮಾಡಿ. ಹಾಗೆ ಇನ್ನೊಂದು ಅಪ್ಡೇಟ್ ಕೊಡ್ತೀನಿ. ಸೊ ಅನ್ನಭಾಗ್ಯ ಯೋಜನೆ ಹಣ ಜಮಾ ಆಗಿದೆ ಸ್ನೇಹಿತರೆ, ದಯವಿಟ್ಟು ಹೋಗಿ ಚೆಕ್ ಮಾಡ್ಕೊಳ್ಳಿ. ಸೊ ಗೃಹಲಕ್ಷ್ಮಿ ಯೋಜನೆ ಹಣ ಬಂದ ಬರ ಬಂದಿಲ್ದವರು ಬಂದಿಲ್ಲ ಅಂತ ಕಮೆಂಟ್ ಮಾಡಿ. ಹಾಗೆ ಹಣವನ್ನು ಹಾಕುವಾಗ ಪೆಂಡಿಂಗ್ ಹಣವನ್ನು ಕೂಡ ಜಮಾ ಮಾಡ್ತೀವಿ ಅಂತ ಹೇಳಿದ್ದಾರೆ. ಯಾರಿಗಾದ್ರು ಪೆಂಡಿಂಗ್ ಹಣ ಇದ್ದರೆ ಖಂಡಿತ ಜಮಾ ಆಗುತ್ತೆ. ಸೊ ಸ್ನೇಹಿತರೆ, ಕಾದ್ ನೋಡೋಣ ಗೃಹಲಕ್ಷ್ಮಿ ಯೋಜನೆ ಹಣ ಯಾವಾಗ ಜಮಾ ಆಗುತ್ತೆ ಅಂತ. ಸೊ ನಿಮಗೆ gruhalaxmiyojane ಹಣ ತುಂಬ ಜನಕ್ಕೆ ಇದು ಇಂಪಾರ್ಟೆಂಟ್ ಇರುತ್ತೆ ಅಂತ ಗೊತ್ತು. ಆದಷ್ಟು ಬೇಗ ಸರ್ಕಾರ ಕೂಡ ಈ ಯೋಜನೆಗಳನ್ನು ಅಲ್ಲಿ ಜಾರಿಗೆ ತಂದಿರೋದ್ರಲ್ಲಿ ಸೊ ಎಲ್ಲ ಯೋಜನೆಗಳ ಹಣವನ್ನು ಬೇಗ ಹಾಕಲಿ ಅಂತ ಹೇಳ್ತೀನಿ. ಸೊ ತುಂಬ ಜನಕ್ಕೆ ಎಮರ್ಜೆನ್ಸಿ ಕೂಡ ಇರುತ್ತೆ. ಕೆಲವೊಂದಿಷ್ಟು ಜನ ಬೇಡ ಯೋಜನೆಗಳನ್ನ ಕ್ಯಾನ್ಸಲ್ ಮಾಡಿ ಅಂತ ಹೇಳೋರು ಇದ್ದಾರೆ. ಸೊ ಇದ್ರ ಬಗ್ಗೆ ಏನೆಲ್ಲ ನೋಡಿದಾಗ ಆದಷ್ಟು ಬೇಗ ಹಣವನ್ನು ಹಾಕಲಿ ಅಂತ ನಾನು ಹಾರೈಸ್ತೀನಿ. ಸೊ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ಹಾಗೆ ನನ್ನ ಚಾನಲ್ಗೆ ಹೊಸಬ್ರಾಗಿದ್ದರೆ ತಪ್ಪದೆ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ಗೆ ಸಪೋರ್ಟ್ ಮಾಡಬೇಡಿ. ವಿಡಿಯೋನ ದಯವಿಟ್ಟು ಶೇರ್ ಮಾಡಿ ಅಂತ ಹೇಳ್ತಾ ಇದೇ ರೀತಿ ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗ್ತೀನಿ. ಸೊ ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು. ನಮಸ್ಕಾರ.